ಒಂದ್ ಕಡೆ ಖುಷಿ, ಒಂದ್ ಕಡೆ ದುಃಖ. ಈಗ ಒಬ್ಬ ಮಗಳನ್ನ ನಾವ್ ಮದುವೆ ಮಾಡಿ ಕಳಿಸ್ದಾಗ ಏನ್ ಸಂತೋಷ ಇರುತ್ತೋ, ಹೋಗುವಾಗ ಎಷ್ಟು ದುಃಖ ಆಗುತ್ತೋ ಅಷ್ಟು ದುಃಖ ಆಗ್ತಾ ಇದೆ. ಏನ್ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಬಿಡಿ, ಇಷ್ಟೊಂದು ಈ ತರ ನಡೀತೆ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ. ಆದ್ರೆ ಬಸವಣ್ಣ ಸ್ವಾಮಿಯಿಂದ ನಮ್ಗೆ ಇದೊಂದು ಆಶೀರ್ವಾದ ಸಿಕ್ತು ಜನಗಳಿಂದ. ಅದು ಮುಂದೆ ಹೋಗಿ ಬೆಳಗ್ಲಿ, ಚೆನ್ನಾಗಿರ್ಲಿ ಅನ್ನೋದೇ ನಮ್ಗೆ ಆಸೆ.
ಬಗ್ಗೆ
ನಾನು ಈ ಗ್ರಾಮದ ವಾಸಿಯಾಗಿ ನನ್ನ ಹಳೆಯ ಗೆಳೆಯ ಸಿದ್ದರಾಮ್ ಅವರು ಇವತ್ತು ಒಂದು ಹಳ್ಳಿಕಾರ್ ತಳಿನ ಒಂದು ಎತ್ತುಗಳನ್ನ ಅಭಿವೃದ್ಧಿಪಡಿಸಿ ಮಾರಾಟ ಮಾಡಿದ್ದೀನಿ, ಅದ್ರದ್ದೊಂದು ಕಾರ್ಯಕ್ರಮ ಇದೆ ಬನ್ನಿ ಅಂತ ಹೇಳಿದ್ರು.
ಅಭಿವೃದ್ಧಿಪಡಿಸಿ
ಸಾಧಾರಣ ಒಂದು ಏನೋ ಬೀಳ್ಕೊಡುಗೆ ಸಮಾರಂಭ ಅಂತಂತಂದ್ರೆ ಸಾಧಾರಣವಾದ ಒಂದು ಕಾರ್ಯಕ್ರಮ ಇರುತ್ತೆ ಅಂತ ನಾನು ಇಲ್ಲಿಗೆ ಆಗಮಿಸಿದಾಗ ಈ ಹಳ್ಳಿಕಾರ್ ತಳಿಗಳು ನಶಿಸುವಂತ ಕಾಲದಲ್ಲಿ ಈ ಒಂದು ತಳಿನ ಉಳಿಸಿ ಬೆಳೆಸಿ ಎಲ್ರಿಗೂ ಇನ್ನೊಂದಷ್ಟು ಜನ ಸಾಕುವಂತ ಉತ್ಸಾಹ ಬರುವಂತ ರೀತಿಲಿ ಒಂದು ಕಾರ್ಯಕ್ರಮ ಅದ್ಭುತವಾಗಿ ನಡೆಸ್ಕೊಟ್ರು.
ಹ್ಮ್. ಹ್ಮ್.
ಅದ್ರ ಜೊತೆಗೆ ನಾನು ಏನೋ ಒಂದು ಕೊಟ್ಟಿದ್ದೀನಿ, ಅದನ್ನ ದುಡ್ಡು ಇಸ್ಕೊಂಡಿದ್ದೀನಿ, ಕೊಟ್ಬಿಡ್ಬೇಕು ಅನ್ನೋ ಮನೋಭಾವಕ್ಕಿಂತ ಹೆಚ್ಚಾಗಿ ಅವ್ರಿಗೊಂದು ಸಂಸ್ಕಾರ ಇದು ಸತ್ಕರಿಸಿ ಒಂದು ಬೀಳ್ಕೊಡುಗೆ ಏರ್ಪಡಿಸಿ ಆ ಬಂದಿದ್ದಂಥ ಜನಗಳಿಗೆಲ್ಲ ಊಟದ ವ್ಯವಸ್ಥೆ ಮಾಡಿ ಮಾಡಿಕೊಟ್ಟಿದ್ದಂಥ ಕಾರ್ಯಕ್ರಮ ತುಂಬ ಖುಷಿ ಆಯಿತು.
ಹ್ಮ್. ನಮಸ್ತೆ ಸರ್, ಇದು ಯಾವ ಊರು ಸರ್ ಇದು?
ನಮಸ್ತೆ, ಇದು ಯಾಚೇನಹಳ್ಳಿ ಅಂತ.
ಇಲ್ಲಿ ಇವತ್ತು ಏನು ಸಂಭ್ರಮ ನಡೀತಾ ಇದೆ?
ನಾವಿವತ್ತು ಎತ್ತುಗಳನ್ನ ನಮ್ಮ ಶಾಮಣ್ಣವ್ರಿಗೆ, ತೋಟ ಶಾಮಣ್ಣವ್ರಿಗೆ ಹನ್ನೆರಡು ಲಕ್ಷದ ಮೂವತ್ತೈದು ಸಾವಿರಕ್ಕೆ ಒಂದು ಮಾರಾಟ ಮಾಡ್ತಾ ಇದೀವಿ.
ಹ್ಮ್ ಹ್ಮ್. ಮಾರಾಟ ಮಾಡ್ತಾ ಇದ್ದೀರಾ ಅಣ್ಣ? ಇದು ಅಂದ್ರೆ ಹಳ್ಳಿಕಾರ್ ತಳಿ ಅಂದ್ರೆ ಹಳ್ಳಿಕಾರ್ ತಳಿ ಅಂದ್ರೆ ಈಗ ತುಂಬಾ ಟ್ರೆಂಡಿಂಗ್ ಅಲ್ಲಿ ಇರುವಂತದ್ದು.
ಇದು ಹಳ್ಳಿಕಾರ್ ತಳಿ. ಈಗ ಹೌದು ಹೌದು.
ನೀವು ಎಲ್ಲಿಂದ ತಗೋ ಎಲ್ಲಿಂದ ತಗೋ ಬಂದಿದ್ರಿ?
ಈಗ ನಮಗೆ ಇದನ್ನ ಕೂಟ ಮಾಡಿದಂತ ಸನ್ಮಾನ್ಯ ಇಲ್ಲೇ ಇದ್ದಾರೆ, ನಮ್ಮ ಪಿಚ್ಗೌಡ್ರಪಾಳಿ ಪುನಿಯವರು.
ಹಾ, ಯಾವ ಊರು ಹೇಳಿ? ಹಾ ಹಾ,
ಅವ್ರು ಇಲ್ಲೇ ಇದ್ದಾರೆ, ದಯವಿಟ್ಟು ಮುಂದೆ ಬರಬೇಕು.
ಇರ್ಲಿ ಇರ್ಲಿ ಹೇಳಿ ಹೇಳಿ. ಎಲ್ಲಿ ಯಾವ ಊರಿಂದ ತಂದಿದ್ದು ನೀವು?
ಹಾ, ಅವರು ಬಿಡದಿ ಪಿಚ್ಗೌಡ ಪಿಚ್ಗೌಡ್ರ ಪಾಳ್ಯ ಅಂತ.
ಅಲ್ಲಿಂದ ನೀವು ತಂದಿದ್ದು.
ಹೌದು ಹೌದು ಹೌದು.
ಎಷ್ಟು ವರ್ಷ ನೀವು ಇದನ್ನ
ನಾವು ತಂದಿದ್ದು ಒಂದು ವರ್ಷ ಎರಡು ತಿಂಗಳಾಯ್ತು.
ಇಲ್ಲಿ ಯಾವ ತರ ನೋಡ್ಕೋತಿದ್ರಿ ನೀವು ಹಸುಗಳನ್ನ?
ನಾವು ಇದನ್ನ ಅದನ್ನ ನಾವು ಅದ್ರ ಬಾಯಿಲಿ ಮಕ್ಕಳನ್ನ ಸಾಕೋದನ್ನ ಯಾವ ತಂದೆ ತಾಯಿನೂ ಅದ್ರ ಬಗ್ಗೆ ಯಾವ ಉತ್ಪ್ರೇಕ್ಷೆಯಾಗಿ ಮಾತಾಡಲ್ಲ, ಅವ್ರ ಬೆಳವಣಿಗೆಲೇ ಅದನ್ನ ನಾವು ತಾವು ಕಾಣ್ಬೋದು.
ಹೌದು. ಯಾಕೆಂದ್ರೆ ಇವತ್ತಿನ ಜನಜೀವನದಲ್ಲಿ ಎಲ್ಲ ಕೂಡ ಹೈಫೈ ಜೀವನದಲ್ಲಿರುವಾಗ ಈ ಥರದೊಂದು ಹಸುಗಳನ್ನ ಇಷ್ಟೊಂದು ಸುಂದರವಾಗಿ ದೈಕ ದೈತ್ಯಾಕಾರವಾಗಿ ಸಾಕಿದ್ದೀರಲ್ಲ, ಅದನ್ನ ಹೇಗೆ ನೋಡ್ಕೊತಿದ್ರಿ? ಜನ ನೋಡ್ತಾ ಇರೋ ಜನಗಳಿಗೆ ಗೊತ್ತಾಗ್ಲಿ ನೀವು.
ಇಲ್ಲ, ಏನಕ್ಕೆ ಏನು ಅಂತಂದ್ರೆ ಯಾವುದೇ ಒಂದು ಅಂದ್ರೆ ಒಂದು ಬ- ನಮ್ಮ ಹಿರಿಯರು ಒಂದು ಗಾದೆ ಹೇಳ್ತಾರೆ, ಮಾಡಿದ ಬ- ಆಸ್ತಿ ನೋಡದೆ ಹೋಯ್ತು ಅಂತ.
ಹ್ಮ್
ಹಂಗೆ ಯಾವುದೇ ಪದಾರ್ಥ ಆದ್ರೂ ಅಷ್ಟೇ, ಒಂದು ಜೀವಿ ಆದ್ರೂ ಅಷ್ಟೇ, ಒಬ್ಬ ಪ್ರಾಣಿ ಆದ್ರೂ ಅಷ್ಟೇ, ನಾವ್ ಯಾವತ್ತೂ ಅದನ್ನ ಕಣ್ಣು ಕಣ್ಣಿಟ್ಟು ನೋಡ್ಕೊಂಡ್ರೆ ಅದು ಈ ರೀತಿ ಬರೋಕ್ಕೆ ಒಂದು ಸಾಧ್ಯ ಅಂತ ತಮ್ಮ ಮುಂದೆ ಕಣ್ ಮುಂದೆನೇ ಇದೆಲ್ಲ ಇವಾಗ ಕಾಣ್ಬೋದು ನೀವು.
ಹ್ಮ್ ಈಗ ಒಂದೂವರೆ ವರ್ಷಕ್ಕೆ ಹಿಂದೆ ತಂದಿದ್ರಿ ನೀವು, ತಂದು ಈಗ ಇದನ್ನ ನಿಮ್ಮ ಮನೆಯವರೆಲ್ಲರೂ ಇಷ್ಟಪಡ್ತೀರಾ ಅಥವಾ ನಿಮ್ಮ ಮನೆತನದಿಂದ ಏನು ಬೆಳ್ಕೊ ಬಂದಿರೋ?
ಹೌದು. ಇಲ್ಲ, ನಮ್ಗೆ ನಮ್ದು ನಮ್ ವ್ಯವಹಾರ, ನಮ್ದು ನಾವು ಒಂದು ಕುಟುಂಬದಲ್ಲಿ ಏನ್ ಹೇಳ್ಬೇಕು ಅಂದ್ರೆ ನಮ್ದು ಬಿಸ್ನೆಸ್ ಜೊತೆಗೆ ರೈತರು ಕೂಡ.
ಹ್ಮ್ ಹ್ಮ್ ಹ್ಮ್
ನಮ್ಮ ತಾತ ಅವರೇ ನಮ್ಗೆ ಸಾವಿರದ ಒಂಬೈನೂರ ಇಸ್ವಿಲೇ ಎತ್ತುಗಳನ್ನ ಕಟ್ಕೊಂಡು ಗಾ ಎತ್ತಿನ ಗಾಡೀಲಿ ಬಂಡಿ ಗಾಡೀಲಿ ಬೇರೆ ಕಡೆಗೆ ಈ ಸಾಗಿಸ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಅವತ್ತು ಯಾವುದೇ ಲಾರಿ, ಬಸ್ಸು, ವ್ಯಾನು ಏನೂ ಇರಲಿಲ್ಲ.
ಹ್ಮ್ ಅಂದ್ರೆ ನಿಮ್ಮ ಪೂರ ನಿಮ್ಮ ಮುತ್ತಾತನ ಕಾಲದಿಂದ ಹಸು ತರೋದು ಮಾರೋದಿದೆ, ಅವಾಗಿಂದ ತರ್ತಾ ಮಾರ್ತಾ ಇದ್ದೀರಾ.
ಅವತ್ತು ಟ್ರಾನ್ಸ್ಪೋರ್ಟೇಷನ್ ಎತ್ತುಗಳು. ಹಾ, ನಮ್ಮ ಪುರಾತನದಿಂದನೂ ನಮಗೆ ಇದು ಬಂದಿದೆ. ಹೌದೌದು, ಖಂಡಿತ ಖಂಡಿತ.
ಇದು ನೀವು ತಗೊಬಂದು ಅಂದ್ರೆ ಇದಕ್ಕೆ ಏನಾದ್ರು ಸಪ್ರೇಟಾಗಿ ಏನಾದರೂ ಸೆಟ್ ಮಾಡ್ಕೊಂಡಿದ್ದೀರಾ?
ಹಾ,
ಬೇರೆ ಏನಾದ್ರು ಇದು ಟ್ರೀಟ್ಮೆಂಟ್ ಹೇಗೆ ನೋಡ್ಕೋತಿದ್ರಿ, ಯಾವ ಥರ ಸಾಕ್?
ಇದನ್ನ ಸಪ್ರೇಟ್ ಆಗಿ ನಾವು ಶೆಡ್ ಮಾಡಿ ಅದಕ್ಕೆ ಏನ್ ಬೇಕು, ಚಳಿಗಾಲದಲ್ಲಿ ಲೈಟ್ ಕೊಟ್ಟು ಅಂದ್ರೆ ಬೆಚ್ಚಗಿಟ್ಟು, ಬೇಸ ಬೇಸಿಗೆ ಕಾಲದಲ್ಲಿ ಫ್ಯಾನ್ ಇದು ಕೊಟ್ಟು ಅದ್ರದ್ದು ವಾತಾವರಣ ಯಾವತ್ತೂ ಬೇರೆ ಏರ್ಪೇರೆ ಆಗಬಾರ್ದು.
ಹ್ಮ್ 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 ಹ್ಮ್
ಮತ್ತೆ ಇನ್ನೊಂದು ವಿಶೇಷವಾಗಿ ಏನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಯಾವುದೇ ಒಂದು ವಸ್ತು ಮನುಷ್ಯ ಆಗಲಿ ಪ್ರಾಣಿ ಆಗಲಿ ಎಲ್ಲಾರ್ದು ಜೀವಿ ಜೀವನೇ ಮತ್ತೆ ಅದ್ರದ್ದು ನಾವು ಡೈಜೆಸ್ಟಿಂಗ್ ಸಿಸ್ಟಮ್ ಅಂತ ಹೇಳ್ತೀವಿ, ಅದನ್ನ ಏನ್ ವ್ಯತ್ಯಾಸ ಇರಲ್ಲ, ಎಲ್ಲ ಒಂದೇ ತರ ಇರುತ್ತೆ.
ಜೀವನೇ. ಹ್ಮ್ ಹಾಂ ಹಾಂ
ಅದಕ್ಕೆ ಏನ್ ಮಾಡ್ಬೇಕು, ನಾವು ಯಾವುದೇ ರೀತಿ ಇಲ್ಲಿವರೆಗೆ ಬೇರೆ ನೀರನ್ನ ಕುಡ್ಸಿಲ್ಲ.
ಯಾವ ಥರ ನೀರು ಕುಡಿಸ್ತೀರಿ ಇದಕ್ಕೆ?
ನಾವು ಒಂದೇ ನೀರು ಕುಡ್ಸ್ಕೊಂಡ್ ಬಂದಿದೀವಿ ಅವಾಗಿಂದ ಇವತ್ತು ಇವತ್ತವರೆಗೂ.
ಹ್ಮ್ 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 ಕುಡಿಯೋ ಕುಡಿಸೋ ನೀರು ಕೂಡ ಸೇಫ್ಟಿ ನೋಡ್ಕೊತಿದ್ರಿ.
ಒಂದ್ ಹಾ ಹೌದು, ಅದು ಚೇಂಜಸ್ ಆಗುತ್ತೆ.
ತಿಂಡಿ ಸಪ್ರೇಟ್ ಆಗಿರ್ತಿತ್ತ?
ತಿಂಡಿ ಸಪ್ರೇಟ್ ಆಗುತ್ತೆ, ಅದಕ್ಕೆ ಸಪ್ರೇಟ್ ಆದ ತಿಂಡಿ ಕೊಡ್ತೀವಿ.
ಹಾಂ ಹಾಂ ಹಾಂ
ಅದಕ್ಕೆ ಅದು ವಿಶೇಷವಾಗಿ ಏನ್ ಕೊಡಬೇಕು ಏನ್ ಬಿಡ್ಬೇಕು ಅದು
ಇದಕ್ಕೆ ವೈದ್ಯರ ಸಂಪರ್ಕ ಇತ್ತಾ ಅಥವಾ ನಿಮಗೆ ಅನುಭವ ಇದೆ?
ಇಲ್ಲ. ಅದು ನಾವು ಎಲ್ಲಾರ್ದು ಒಂದು ಅನುಭವನೂ ಬೇಕು, ಹಿರೀಕರ ಅನುಭವನೂ ಬೇಕು.
ಹ್ಮ್
ತಿರ್ಗಾ ನಮ್ಗೆ ಗೊತ್ತಾಗ್ಲಿಲ್ಲ ಅಂದಾಗಲೂ ನಾವು ವೈದ್ಯ ವೈದ್ಯರ ಸಲಹೆ ಪಡಿತೀವಿ.
ಹಾಂ ಹಾಂ ಈಗ ಎಷ್ಟಕ್ಕೆ ಮಾರಾಟ ಮಾಡ್ತಾ ಇದ್ದೀರಿ ಸರ್?
ಅದು ಹನ್ನೆರಡು ಲಕ್ಷದ ಮೂವತ್ತೈದು ಸಾವಿರ ಕೊಟ್ಟಿದ್ವಿ.
ಹನ್ನೆರಡು ಲಕ್ಷದ ಮೂವತ್ತೈದು ಸಾವಿರ.
ಹೌದೌದು
ಈಗ ಈಗ ನೀವು ಇಷ್ಟು ದಿವಸ ತಗೊಂಡಿದ್ದೀರಾ, ಮಾರಿದ್ದೀರಾ, ಯಾವ ಇದೇ ಫಸ್ಟ್ ಟೈಮ್ ಈ ಥರ ಸಂಭ್ರಮಿಸಿ ಮಾರಾಟ ಮಾಡ್ತಾರೆ?
ಹೌದು. ನಾವು ಏನಪ್ಪಾ ಅಂತಂದ್ರೆ ಈ ಒಂದು ನಮ್ಮ ಹಳ್ಳಿಕಾರ್ ಇವತ್ತು ನಾವು ಏನ್ ಕೊಡ್ತಾ ಇದೀವಿ, ಈ ಒಂದು ಇದು ಕರ್ನಾಟಕದಾದ್ಯಂತ ಚಾಂಪಿಯನ್.
ಹಾಂ
ಇದು ಐದು ಜಾತ್ರೆಯಲ್ಲಿ ಐದು ಜಾತ್ರೆಯಲ್ಲೂ ಚಾಂಪಿಯನ್ ಫಸ್ಟ್ ಪ್ಲೇಸ್ ಮಾಡಿದೆ.
ಅಂದ್ರೆ ಏನು ಸರ್ ಇದು?
ಇದು ಐದು ಜಾತ್ರೆಯಲ್ಲೂ ಚಾಂಪಿಯನ್, ಹದಿನೆಂಟು ಗ್ರಾಮ್ ಚಿನ್ನ ಹೊಡೆದಿದೆ ಈ ಎತ್ತುಗಳು ಸ್ಪರ್ಧೆನಲ್ಲಿ.
ಹಾಂ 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 ಇದು ಸ್ಪರ್ಧೆಗಳಲ್ಲಿ. ಹಾಂ ಹಾಂ ಹಾಂ
ಐವತ್ತು ಗ್ರಾ ಐವ ಐದು ಜಾತ್ರೆಯಲ್ಲೂ ಸುತ್ತೂರಲ್ಲಿ ಫಸ್ಟ್ ಪ್ಲೇಸು, ಮುಡುಕ್ತೇರಲ್ಲಿ ಫಸ್ಟ್ ಪ್ಲೇಸು, ಮತ್ತೆ ಬೇಬಿನಲ್ಲಿ ಫಸ್ಟ್ ಪ್ಲೇಸು, ಸೇಳಿಲಿ ಫಸ್ಟ್ ಪ್ಲೇಸು, ಬನ್ನೂರಲ್ಲೂ ಫಸ್ಟ್ ಪ್ಲೇಸು.
ಹಾಂ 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 ಐದು ಪ್ಲೇ ಬಹುಮಾನ ಮಾಡ್ತಾರೆ.
ಐದು ಜಾತ್ರೆಯಲ್ಲಿ ಒಂದೇ ಕರು ಐದು ಜಾತ್ರೆಯಲ್ಲಿ ಇವತ್ತು ನಮಗಿಂತ ಅದು ತುಂಬಾ ಎತ್ತರ ಮಟ್ಟದಲ್ಲಿ ಸಾಕುವಂಥವ್ರು ಇದ್ದಾರೆ.
ಹೌದು.
ಆದರೆ ಒಂದೇ ಜೊತೆನಲ್ಲಿ ಐದು ಐದು ಜಾತ್ರೆಯಲ್ಲೂ ಫಸ್ಟ್ ಪ್ಲೇಸ್ ಮಾಡಿರೋದು ತುಂಬಾ ವಿರಳ.
ಹಾಂ ಹಾಂ ಹಾಂ
ಎಲ್ಲ ಒಂದು ಎಲ್ಲ ಜಾತ್ರೆ ಹೋಗಿ ಬಂದ್ರು ಎಲ್ಲ ಜಾತ್ರೆ ಫಸ್ಟ್ ಪ್ಲೇಸ್ ಮಾಡಿರೋದು ತುಂಬಾ ಬಹಳ ವಿರಳ. ಒಂದ್ ಜಾತ್ರೆ ಮಾಡ್ಬೋದು, ಎರಡು ಜಾತ್ರೆ ಮಾಡ್ಬೋದು, ಐದಕ್ಕೆ ಐದು ಜಾತ್ರೆನೂ
ಹ್ಞೂ
ಫಸ್ಟ್ ಪ್ಲೇಸ್ ಮಾಡಿದೆ.
ಹಾಂ
ಆ ಒಂದು ವಿಶೇಷತೆಯಿಂದ ನಮ್ಮ ಶಾಮಣ್ಣವರು ಯಾವ ಬೇರೆಯವ್ರ ಮುಖಾಂತರ ವಿಷಯ ವಿಷಯ ಗೊತ್ತಾಗಿ ಆ ಒಂದು ಜೊತೆ ಕರು ನಾವು ಕೊಡೋದಿಲ್ಲ ಅಂತ ಜಾತ್ರೆ ಮಾಡಬೇಕು ಅಂತ, ನೀವು ನೀವು ನಾನು ಹಸು ಕೇಳಕ್ ಬಂದಿಲ್ಲ, ನಾನು ದುಡ್ಡಿನ ಮಕ್ಕ ನೋಡ್ತಾ ಇಲ್ಲ, ನನಗೆ ನನ್ನ ಪ್ರೀತಿಯಿಂದ ನಾನು ಕಳಿಸ್ಕೊಡಿ, ನಾನು ನಿಮ್ಮ ಥರ ಮೆರೆಸ್ತೀನಿ, ಆ ಬಸವಣ್ಣ ಸ್ವಾಮಿ ಸೇವೆ ಮಾಡೋಕ್ಕೆ ನನಗೆ ಅವಕಾಶ ಮಾಡಿಕೊಡಿ ಅಂತ ಶಾಮಣ್ಣವರು ಕುಂತು ಜಾಗ ಬಿಟ್ಟು ಎದ್ದೇಳಲಿಲ್ಲ.
ಹ್ಮ್ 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 ಹ್ಮ್
ಮೂರು ಗಂಟೆ ಬಂದವರು ರಾತ್ರಿ ಒಂಬತ್ತು ಗಂಟೆವರೆಗೂ ದಯವಿಟ್ಟು ನನಗೆ ಇದೊಂದು ಅವಕಾಶ ಮಾಡಿಕೊಟ್ಟು ಈ ಬಸವಣ್ಣ ಸ್ವಾಮಿ ಸೇವೆ ಮಾಡೋಕ್ಕೆ ನನಗೂ ಒಂಚೂರು ಅವಕಾಶ ಮಾಡಿಕೊಡಿ. ಇದಕ್ಕೆ ಇದರಲ್ಲಿ ವ್ಯಾಪಾರ ಆಗಲಿ ಇನ್ನೊಂದೇ ಆಗಲಿ ಏನೂ ಇಲ್ಲ.
ಹ್ಮ್ ಹ್ಮ್
ಅವರ ಒಂದು ನಾವು ದೊಡ್ಡವರವರು, ಅವರ ಗೌರವಕ್ಕೆ, ಅವ್ರ ಹಿರಿತನಕ್ಕೆ ಮತ್ತು ಅವರು ಬಂದು ನಮ್ಮನೇಲಿ ನಮ್ಮ ನಮ್ಮ ಒಂದು ಮಕ್ಕಳ ಥರ ಸಾಕಿರುವಂಥ ಈ ಬಸವಣ್ಣ ಸ್ವಾಮಿನ ಕೇಳ್ತಾವ್ರೆ ಅಂದಾಗ ನಮಗೆ ಅವ್ರಿಗೆ ಇಲ್ಲ ಅನ್ನೋಕ್ಕೆ ಮನ್ಸು ಬರಲಿಲ್ಲ.
ಹಸುಗಳಿಗೆ ಹ್ಮ್ ಹ್ಮ್
ಆ ಒಂದು ವಿಚಾರಕ್ಕಾಗಿ ಅಣ್ಣವ್ರಿಗೆ ನಾವು ತುಂಬಾ ಕೃತಜ್ಞತರು. ಯಾಕೆಂದ್ರೆ ಯಾವುದೇ ಒಂದು ಹೆಣ್ಮಗಳು ಕೊಡ್ಬೇಕಾದ್ರೆ ನಮಗಿಂತ ಮೇಲ್ಮಟ್ಟೆ ಮೇಲ್ಮನೆ ಕೊಡ್ತೀವಿ, ಯಾಕೆಂದ್ರೆ ನಮ್ಮ ಮಗಳು ಚೆನ್ನಾಗಿ ನೋಡ್ಕೋತಾರೆ ಅಂತ.
ಹ್ಮ್
ಅದೇ ರೀತಿ ನಾವು ಇದರಲ್ಲಿ ವ್ಯಾಪಾರ ಆಗಲಿ ಇನ್ನೊಂದೇ ಆಗಲಿ ನಮಗೆ ದುಡ್ಡೊಂದು ಲೆಕ್ಕ ಇಲ್ಲ. ಅವ್ರ ಮನೆಗೆ ಹೋದ್ರೆ ಅವ್ರ ಮನೇಲಿ ತುಂಬಾ ಚೆನ್ನಾಗಿರ್ತವೆ, ನಮಗಿಂತ ಚೆನ್ನಾಗಿ ನೋಡ್ಕೋತಾರೆ ಅನ್ನೋ ಒಂದು ದೊಡ್ಡ ಆಸೆ ನಮಗೂ ಇತ್ತು. ಅದಕ್ಕೆ ಅವ್ರಿಗೆ ನಾವು ಮನ್ಸೋತಿ ನಾವು ಶಾಮಣ್ಣವ್ರಿಗೆ ಈ ಒಂದು ಎತ್ತುಗಳನ್ನ ವ್ಯಾಪಾರ ಮಾಡಿಕೊಟ್ಟಿದ್ವಿ, ಮನೆ ಕಳಿಸ್ತಾ ಇದೀವಿ.
ಮನೆಗೆ ಕಳಿಸ್ತಾ ಇದ್ದೀರಾ, ವ್ಯಾಪಾರ ಮಾಡ್ತಾ ಇಲ್ಲ. ಅಂದ್ರೆ ಒಂದೂವರೆ ವರ್ಷದಲ್ಲಿ ಐದು ಬಹುಮಾನವನ್ನ ಗೆದ್ದಿರುವಂತ ಒಂದು ಚಾಂಪಿಯನ್ನ ನೀವು ಕಳ್ಕೊಳ್ಳೋಕ್ಕೂ ಬೇಜಾರಾಗ್ತಿದೆ.
ಖಂಡಿತ ಹೌದು. ಅದ ಒಂದ್ ಏನಂದ್ರೆ ಯಾರೇ ಆಗ್ಲಿ ಒಂದು ಮನೆಯಿಂದ ಒಂದು ಹೆಣ್ಮಗಳು ಕಳಿಸಿದಾಗ ಎಲ್ಲರಿಗೂ ದುಃಖ ಆಗೇ ಆಗುತ್ತೆ, ಅದು ನಮಗೂ ಕೂಡ.
ಬಾಂಧವ್ಯ. ಹಾ ಹ್ಮ್
ಆದ್ರೆ ಏನ್ ಮಾಡೋದು, ಮುಂದಿನ ಮನೆಗೆ ಹೋಗ್ಬೇಕು, ಬಸವಣ್ಣ ಮೆರಿಬೇಕು.
ಅದೇ ಈಗ ಊರವರೆಲ್ಲ ಅಲ್ಲ, ಊರವರೆಲ್ಲ ತಗೊಳಕ್ ಬಂದಿರೋರೆಲ್ಲರೂ ಸಂಭ್ರಮದಲ್ಲಿದ್ರೆ ನಿಮ್ಮ ಮನೆಯವರೆಲ್ಲರೂ ಒಂದ್ ರೀತಿ
ಏ ಇಲ್ಲ, ಅದ ನಾವು ಆತರ ಏನಿಲ್ಲ.
ಹಾ ಹಾ
ಈಗ ಬಸವಣ್ಣ ಸ್ವಾಮಿ ಹೆಣ್ಮಗಳಿಗೆ ಬಸವಣ್ಣ ಸ್ವಾಮಿ ನಾವು ಮುಂದಿನ ಮನೆಗೆ ಹೋಗಿ ಹೆಸರು ಹೇಳ್ಬೇಕು.
ಹ್ಮ್ ಒಂದ್ ಮನೇಲಿ ಇರ್ಬಾರ್ದು.
ಹಾ, ಒಂದ್ ಮನೇಲಿ ಇರಬಾರ್ದು, ಮುಂದಿನ ಮನೆಗೂ ಹೆಸರು ಹೇಳ್ಬೇಕು.
ಹ್ಮ್ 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 ಹ್ಮ್
ನಮ್ಗೆ ಇವತ್ತು ಒಂದ್ ಎರಡು ದಿನ ಇದಾಗ್ಬೋದು ಅಷ್ಟೇ, ಆದ್ರೆ ಹೌದೌದು ಹೌದು, ಅದು ನಮ್ಮ ತಂದೆಯವರು, ನಮ್ಮ ತ ನಮಗೆ ಸಂಸ್ಕೃತಿ, ನಮ್ಮ ಅಣ್ಣವ್ರು ಹೇಳಿದ್ರು ಈಗ ಶಾಮಣ್ಣವರು ಸಂಸ್ಕಾರ ಅಂತಾರೆ ಅದಕ್ಕೆ.
ಇದೇ ನಿಮ್ ತಂದೆ ಗುಣನಾ ಸರ್? ಇದು ನಿಮ್ ತಂದೆಯವ್ರು ಹೇಳ್ಕೊಟ್ಟಿರೋ? ಹ್ಮ್ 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 ಹ್ಮ್
ಆ ಸಂಸ್ಕಾರ ನಾವು ರಕ್ತದಲ್ಲೇ ಬರಬೇಕು, ಆ ಬಂದಾಗ ಮಾತ್ರ ನಾವೆಲ್ಲ ಇದೇ ತರನ ಮಾಡಕ್ ಸಾಧ್ಯ ಆಗೋದು.
ಹ್ಮ್ ಈಗ ಎಷ್ಟೋ ಊರುಗಳಲ್ಲಿ ಹಬ್ಬ ಹರಿದಿನಗಳೇ ಮುಚ್ಚೋಗ್ತವೆ, ಎಲ್ಲ ಇವತ್ತು ಎಷ್ಟೋ ಮಾಧ್ಯಮಗಳು ಎಷ್ಟೋ ಕಲ್ಚರ್ ಬಂದಿರೋದ್ರಿಂದ.
ಹೌದು.
ಆದರೆ ಈ ವಸ್ತುಗಳನ್ನ ಬರೀ ಮಾರಾಟ ಮಾಡೋದಕ್ಕೆ ಒಂದು ರೀತಿ ಹಬ್ಬದ ರೀತಿ ಇದು ಮಾಡ್ರಿ. ಎಷ್ಟು ಜನ ಹೆಣ್ಮಕ್ಳು, ಹೆಂಗಸರು, ಮಕ್ಕಳು ಎಲ್ಲರೂ ಕೂಡ ರೋಡ್ ರೋಡಲ್ಲಿ ನಿಂತು ನೋಡ್ತಾ ಇದ್ರು. ನಿಮಗೆ ಎಷ್ಟು ಖುಷಿ ಆಗ್ತಿದೆ ವೈಯಕ್ತಿಕ?
ನನಗೆ ಏನಂದ್ರೆ, ನನಗೆ ಎಲ್ಲದಕ್ಕಿಂತ ಒಂದು ಒಂದು ವಿಚಾರ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಾವು ಸಾಕಿರುವಂತ ನಮ್ಮ ಬಸವಣ್ಣ ಸ್ವಾಮಿಗೆ ಇಷ್ಟೊಂದು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನಮ್ಮ ಊರಿನಲ್ಲಿ ಇಷ್ಟೊಂದು ಗೌರವ ಕೊಟ್ಟು ಅವಕ್ಕೆ ನಮ್ಮ ಮನೆಯಿಂದ ಬೇರೆ ಮನೆ ಕಳಿಸ್ಕೊಡ್ತಾವ್ರೆ ಅದಕ್ಕೆ ನನಗೆ ಇದಕ್ಕೆ ನಮ್ಮ ಊರ ಪ್ರತಿಯೊಬ್ಬರು, ನಮ್ಮ ಊರಿನ ಗ್ರಾಮಸ್ಥರು, ನಮ್ಮ ಅಣ್ಣ ತಮ್ಮದಿರು ಎಲ್ಲರಿಗೂ ನಾನು ತುಂಬ ಆಭಾರಿಯಾಗಿದ್ದೀನಿ. ಯಾಕೆಂದ್ರೆ ಇದು ನಮ್ಮ ಎಲ್ಲ ಯುವಕರಿಗೂ ಸ್ಫೂರ್ತಿ ಆಗ್ಬೇಕು.
ಹ್ಮ್
ಪ್ರತಿಯೊಂದು ಮನೇಲೂ ಒಂದು ಮಗು ಒಂದು ಯಾವ ಥರ ಹುಟ್ಟುತ್ತೆ, ಒಂದು ಹಳ್ಳಿಕಾರ ಹಸು ಇಟ್ಕೊಂಡು ಒಂದು ಕರು ಹುಟ್ಟಬೇಕು. ಆಗ ನಾವು ಇದನ್ನ ಇದ್ರ ಹಾಲು, ಈ ಹಳ್ಳಿಕಾರ ಹಸುವಿನ ಹಾಲು ಒಂದು ತಾಯಿ ಎದೆ ಹಾಲು ಸಮ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಪೌಷ್ಟಿಕತೆ ಜಾಸ್ತಿ.
ಏನಕ್ಕೆ ಅಂದ್ರೆ ಇದರಲ್ಲಿ ಅಂತ ಒಂದು ಪೌಷ್ಟಿಕತೆ ಜಾಸ್ತಿ ಇದೆ, ಯಾವುದೇ ರೋಗ ರುಜಿನಗಳು ಬೇಗ ತುತ್ತಾಗಲ್ಲ.
ಹ್ಮ್ ಹ್ಮ್
ಇವತ್ತಿಗೂ ಕೂಡ ನಮ್ಮ ಹಳ್ಳಿ ಭಾಗದಲ್ಲಿ ಮಕ್ಕಳಿಗೆ ಹಳ್ಳಿಕಾರ ಹಸುದು ಹಾಲನ್ನೇ ಕುಡಿಸ್ತಾರೆ.
ಹಾಲು ಕುಡಿಸ್ತಾರೆ. ಹೌದೌದು,
ಏನಕ್ಕೆ ಅಂದ್ರೆ ಇದು ಅಂತ ವಿಶೇಷ ಗುಣ, ವಿಶೇಷ ತಳಿಯಾಗಿರೋದು ವಿಶೇಷ ಗುಣ ಇದು.
ಸತ್ವ ಇರುತ್ತೆ. ಹ್ಮ್
ನಮ್ಮ ನಾವು ಏನಂದ್ರೆ ನಮ್ಮ ಕರ್ನಾಟಕದಲ್ಲಿ ನಾವು ಪುಣ್ಯ ಮಾಡಿದೆವು ಈ ತಳಿ ಒಂದು ಸಾ ಪಡ್ಕೊಳ್ಳೋದಕ್ಕೆ.
ಪಡ್ಕೊಳಕ್ಕೆ. ಹ್ಞೂ
ಈ ತಳಿ ಉಳ್ಸೋಕ್ಕೋಸ್ಕರ ಮಹಾರಾಜರು ತುಂಬಾ ಹುಲ್ಗಾವಲು ಬಿಟ್ಟು ಸಾವಿರಾರು ಎಕರೆ ಭೂಮಿ ಬಿಟ್ಟು ಈ ತಳಿನ ಉಳಿಸ್ಬೇಕು ಅಂತ ಬಹಳ ಅವತ್ತಿಂದನೂ ಮಹಾರಾಜರ ಕಾಲದಿಂದನೂ ಇದನ್ನ ಉಳಿಸ್ಕೊಂಡ್ ಬಂದಿದ್ದಾರೆ.
ಸರ್, ಈಗ ಇದನ್ನ ಮಾರಾಟ ಮಾಡ್ತೀರಿ, ಮತ್ತೆ ಬೇರೆ ಏನೋ ತಗೊಳ್ಳೋ ಪ್ಲ್ಯಾನ್ ಇದೆಯಾ?
ಹೌದು, ನನ್ನ ಹತ್ರ ಇನ್ನೂ ಒಂದು ಒಂದು ಜೊತೆ ಇದೆ, ಮತ್ತೆ ಒಂದು ಒಂಟಿ ಇದೆ.
ಹ್ಞೂ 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 ಹ್ಞೂ
ಅದಕ್ಕೆ ಒಂದು ಕೂಟ ಮಾಡ್ತೀವಿ. ಮತ್ತೆ ಇನ್ನೊಂದು ಜೊತೆ ಎಲ್ಲಾಗದಿರೋ ಕರುಗಳು ನೋಡ್ತಾ ಇದ್ದೀನಿ. ಅದನ್ನು ನೆಕ್ಸ್ಟ್ ಈಗ ನಮ್ಮ ಜಾತ್ರೆ, ಈಗ ನಾವೆಲ್ಲ ಜಾತ್ರೆ ಮಾಡೋದ್ರಿಂದ ಜಾತ್ರೆಗಳು ಬೇಕಾಗಿರೋದ್ರಿಂದ ಮತ್ತೆ ಖರೀದಿ ಮಾಡ್ತೀವಿ.
ಹ್ಞೂ ಹ್ಞೂ ನೀವು ಸರ್ ನಮಸ್ತೆ, ತಾವು ಎಲ್ಲಿಂದ ಬಂದಿದ್ದೀರಾ ಸರ್?
ನಮಸ್ತೆ. ವಸಂತಪುರ ಅಂತ ಕನಕಪುರ ರೋಡು, ಕೋಣನಕುಂಟೆ ಹತ್ರ, ಬೆಂಗಳೂರು ಸೌತಿಂದ,
ಕನಕ್ ಅಲ್ಲಿಂದ ಬಂದಿದ್ದೀರಾ. ಇಲ್ಲಿ ಯಾವ ಊರಲ್ಲಿ ನೀವು ಎತ್ತುಗಳನ್ನ ತಗೊಳಕ್ ಬಂದಿದ್ದೀರಾ?
ಯಾಚನಹಳ್ಳಿಲಿ.
ಯಾಚನಹಳ್ಳಿ.
ಹಾಂ,
ನೀವು ಇದರ ಪ್ರಿಯರ ಅಥವಾ ಏನು ಸೋಕಿಗೋಸ್ಕರ ತಗೊಳ್ಳೋದು ಯಾವ್ದು?
ಇಲ್ಲ, ಪ್ರೇಯರು, ವ್ಯವಸಾಯಗಾರ ಮಾಡ್ತೀವಿ.
ನೀವೇನು ವ್ಯವಸಾಯಗಾರರಾ? ನೀವು ವ್ಯವಸಾಯ ಮಾಡ್ತೀರಾ? ನಿಮ್ಮ ಹತ್ರ ಹಸುಗಳೆಲ್ಲ ಇದೆಯಾ?
ಇದೆ.
ಈಗ ನೀವು ಇಲ್ಲಿ ತಗೊಂಡಿರೋದು ಯಾರ ಹತ್ರ?
ಸಿದ್ದರಾಮಯ್ಯಗೌಡರು ಅಂತ ಯಾಚನ್ ಯಾಚನಹಳ್ಳಿಯವರು.
ಹಾಂ, ಕುಳ್ಳೇಗೌಡ್ರ ಮಗ.
ಹಾಂ, ಅವ್ರ
ಹಾಂ ಹಾಂ. ಈಗ ನೀವು ಇದು ಎಷ್ಟನೇ ಬಾರಿ ತಗೋತಾ ಇರೋದು ಬೇರೆ ಕಡೆ? ಇಷ್ಟು ದೊಡ್ಡ ಮಟ್ಟ ತಗೊಂಡಿದ್ದೀರಾ ಅಂತ ಹೇಳಿ ಸುದ್ದಿ ಆಗೈತೆ.
ಇದು ನಾನು ಸುಮಾರು ಮೂವತ್ತು ವರ್ಷದಿಂದಾನು ಎತ್ತು ಕಟ್ತೀವಿ. ನಮ್ಮ ತಂದೆ ಕಾಲದಿಂದನೂ ಎಲ್ಲ ಈ ಪುರಾತನ ಕಾಲದಿಂದ ಬಂದವರು, ತಾತ ತಂದೆ ಎಲ್ಲರೂ ಬಂದವರು, ಅಲ್ಲಿಂದ ಬಂದಿರೋದೆ.
ಹ್ಞೂ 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 ಹಾಂ ಹಾಂ
ನನ್ನ ನಾನು ನನ್ನ ಸರ್ವೀಸಲ್ಲಿ ಒಂದು ಮೂವತ್ತು ಮೂವತ್ತೆರಡು ವರ್ಷ ಎತ್ತುಗಳು ಘಾಟಿ ಜಾತ್ರೆಯನ್ನು ಮಾಡಿದ್ದೀನಿ.
ಹಾಂ ಹ್ಞೂ ಹ್ಞೂ
ಈ ಸಾರಿನೂ ಘಾಟಿ ಸುಬ್ರಹ್ಮಣ್ಯ ಜಾತ್ರೆಗೆ ಅಂತಲೇ ತಗೊಂಡಿದ್ದೀನಿ.
ಅಂದರೆ ಹಳ್ಳಿಗಳಿಂದ ತಗೊಂಡೋದದು ಅಂತ ಜಾತ್ರೆಗಳಲ್ಲಿ ಪ್ರದರ್ಶನ ಮಾಡ್ತೀರಾ, ಮಾರಾಟನೂ ಮಾಡ್ತೀರಾ?
ಇಲ್ಲ, ಮಾರಾಟ ಮಾಡ್ತೀವಿ, ವ್ಯವಸಾಯನೂ ಮಾಡ್ತೀವಿ, ಮಾಡ್ತೀವಿ ಮಾಡ್ತೀವಿ ನಾವು ಎಷ್ಟು ದುಡ್ಡು ಕೊಟ್ಟರು ವ್ಯವಸಾಯ ಮಾಡ್ತೀವಿ.
ಹಾಂ, ಇದರಲ್ಲಿ ವ್ಯವಸಾಯಕ್ಕೂ ಬಳಸ್ತೀರಾ? ಈ ವ್ಯವಸಾಯ ಮಾಡ್ತೀರಾ?
ಹ್ಮ್, ವ್ಯವಸಾಯ ಇಲ್ಲೇ ಇದೆ, ದೇವ ಮಳವಳ್ಳಿ ತಾಲೂಕಲ್ಲೇ, ಮಳವಳ್ಳಿ ತಾಲೂಕಲ್ಲೇ ಇದೆ ಒಂದು ಸುಮಾರು ಒಂದು ಇಪ್ಪತ್ತೈದು ಎಕರೆ.
ಹಾಂ, ಬಾಯ್ ಇನ್ನು. ಹ್ಞೂ ಹ್ಞೂ ಇದು ಈ ಊರಲ್ಲಿ ಈ ಥರದ್ದು ನಿಮ್ಗೆ ಇಷ್ಟವಾಗದ್ದಾಯ್ತೆ ಅಂತ ನಿಮ್ಗೆ ಯಾರಿಂದ ಗೊತ್ತಾಯಿತು?
ಜನ ಇದರಲ್ಲೇ ನಮ್ಮ ರೈತ ಬಾಂಧವರು, ಇದು ಎತ್ಗಳು ಸಾಕಿರೋಂಥವ್ರು ಎಲ್ಲರೂ, ಇದು ಎಲ್ಲರ ಬಾಯಿಲಿದೆ, ಯಾಜಿನಹಳ್ಳಿಲಿದೆ, ಭಾಳ ಬೆಲೆ ಬಾಳಂಥವು ತುಂಬಾ ಚೆನ್ನಾಗಿದಾವೆ ಅಂತ ಹೇಳ್ತಾ ಇದ್ರು.
ಹಾಂ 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 ತಿಳಿಸಿದ್ರು. ಹಾಂ ಹಾಂ
ಆಮೇಲೆ ನಮ್ಮ ಸ್ನೇಹಿತರು ಹುಡುಗರು ಬಂದು ಇಲ್ಲಿ ಒಂದು ಮದುವೆ ಇತ್ತು, ಮದುವೆಗೆ ಬಂದವರು ಹಂಗೆ ನೋಡ್ಕೊಂಡು, ಅಣ್ಣ ನೀವೊಂದ್ಸಾರಿ ಬಂದು ನೋಡಿ ಅಂತ ಫೋನ್ ಮಾಡಿದ್ರು ನಾಗರಾಜ್ ಅಂತ ಮಳವಳ್ಳಿಯರು.
ಹ್ಞೂ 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 ಹ್ಞೂ
ಆಮೇಲೆ ಸಣ್ಣಪ್ಪ, ರಾಮಲಿಂಗೇಗೌಡರು ಇವರೆಲ್ಲ ಬಂದು ನೋಡಿ, ಅಣ್ಣ ಒಂದ್ಸಾರಿ ನೋಡಿ ಅಂದರು.
ಹ್ಞೂ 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 ಹ್ಞೂ
ಆಮೇಲೆ ಬಂದು ನೋಡಿದೆ, ಇಷ್ಟ ಆಯಿತು ಒಬ್ಬನೇ. ರಾಮಲಿಂಗೇಗೌಡರು ಅವ್ರೂರು ಗೊತ್ತಿರಲಿಲ್ಲ, ಕೇಳಿ ರಾಮಲಿಂಗೇಗೌಡರು ಕರ್ಕೊಂಬಂದು ಮಾತಾಡಿದಾಗ ಇದು ಕೊಟ್ಟರು.
ಹ್ಞೂ ಹ್ಞೂ ಈಗ ಎಷ್ಟು ದು ಹಣಕ್ಕೆ ನೀವು ಇದನ್ನು ಪರ್ಚೇಸ್ ತಗೊಂಡಿದ್ದೀರಾ ಸರ್?
ಹನ್ನೆರಡು ಹನ್ನೆರಡು ಲಕ್ಷದ ಮೂವತ್ತೈದು ಸಾವಿರಕ್ಕೆ ತಗೊಂಡಿದ್ದು, ಮೂವತ್ತೈದು ಸಾವಿರಕ್ಕೆ ತಗೊಂಡಿದ್ದು ಒಂದು ಜೊತೆ ಎತ್ತು.
ಹನ್ನೆರಡು ಲಕ್ಷದ ಮೂವತ್ತೈದು ಸಾವಿರ ಒಂದು ಜೊತೆ ಎತ್ತಿಗೆ, ಅಂದರೆ ಆರೂವರೆ ಲಕ್ಷ
ಇದೇ ಇದೇ ಹೈಯೆಸ್ಟ್ ನಾನು ನನ್ನ ಸರ್ವೀಸಲ್ಲಿ ಇಲ್ಲಿ ತನಕ ನೋಡಿ ಪರ್ಚೇಸ್ ಮಾಡಿರೋ.
ಪರ್ಚೇಸ್ ಮಾಡಿರೋದು. ನೀವು ಇನ್ನೂ ಎಷ್ಟೆಷ್ಟರದ್ದು ಪರ್ಚೇಸ್ ಮಾಡಿದ್ದೀರಿ?
ನಾನು ಮಾಡಿಲ್ಲ, ಎಲ್ಲ ಕಡಿಮೆ ಮಾಡಿದ್ದೀನಿ, ಹತ್ತು ಲಕ್ಷ, ಒಂಬತ್ತು ಲಕ್ಷ, ಎಂಟು ಲಕ್ಷ ಆ ಥರ ಎಲ್ಲ ಮಾಡಿದ್ದೀನಿ, ಮಾರಿದ್ದೀನಿ.
ಇನ್ ಹಾಂ ಹಾಂ
ಇದು ಮಾತ್ರ ಹನ್ನೆರಡು ಲಕ್ಷ ಮೂವತ್ತೈದು ಸಾವಿರ ಆಯ್ತು.
ಅಂದರೆ ನಿಮ್ಮ ಜೀವನದಲ್ಲಿ ಇದೇ ಫಸ್ಟ್ ಟೈಮು ಹನ್ನೆರಡು ಲಕ್ಷದ ಮೂವತ್ತೈದು ಸಾವಿರ ಅಂದರೆ ಈಗ ಹಾಂ ಹಾಂ
ಇದೇ ಫಸ್ಟ್ ಜಾಸ್ತಿ ಅಂದರೆ ಇದೆ ಮೂವತ್ತೈದು ಸಾವಿರ. ಅದು ಅತಿ ದೊಡ್ಡ ಬೆಲೆ ಬಿಡಿ, ನಮ್ಮ ರೈತರು ಅದು ಗ್ರೇಟ್.
ಹಾಂ ಅಣ್ಣ, ನೆಕ್ಸ್ಟ್. ಹ್ಞೂ
ಅದರಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಮಾತಾಡುವಂಥ ವಿಷಯ ಅದು. ಹನ್ನೆರಡು ಲಕ್ಷ ಏನು ಕ ಸಣ್ಣ ದುಡ್ಡಲ್ಲ.
ಹಾಂ
ಒಬ್ಬ ಸಾಮಾನ್ಯ ನಾವು ರೈತರುಗಳು ಅಷ್ಟೊಂದು ದುಡ್ಡು ಬಳಸೋದು ಅಂದರೆ ಕಷ್ಟ ಇದೆ.
ಹಾಂ ಹಾಂ ಕಷ್ಟ. ಸರ್, ಈಗ ಎಲ್ಲ ಕಡೆ ವ್ಯವಸಾಯ ಅಂತಂದರೆ ತುಂಬ ಕಷ್ಟ ಇದೆ, ರೈತನ ಬದುಕು ಕಷ್ಟ ಇದೆ ಅಂತಾರೆ. ನೀವು ಇಷ್ಟು ದೊಡ್ಡ ಪ್ರಮಾಣದ್ದು ಹನ್ನೆರಡು ಲಕ್ಷ ಹನ್ನೆರಡುವರೆ ಲಕ್ಷಕ್ಕೆ ಎತ್ತುಗಳನ್ನ ತಗೋತಾ ಇದ್ದೀರಿ ಅಂತಂದರೆ ಇದೇನು ಸೋಕಿಗ ಅಥವಾ ನೀವು ಹೋಗಿ ವ್ಯವಸಾಯ ಮಾಡ್ತೀರಾ?
ಎರಡೂ ಮಾಡ್ತೀವಿ, ಶೋಕಿನೂ ಮಾಡ್ತೀವಿ, ವ್ಯವಸಾಯನೂ ಮಾಡ್ತೀವಿ.
ಎರಡೂ ಮಾಡ್ತೀರಾ? ಹಾಂ ಹಾಂ ನಿಮಗೆ ಎಷ್ಟು ಜಮೀನಿದೆ ಸರ್?
ಸುಮಾರು ಒಂದು ಐವತ್ತು ಎಕರೆ ಇದೆ ಮಳವಳ್ಳಿ ತಾಲೂಕಲ್ಲಿ
ನಿಮಗೆ ಐವತ್ತು ಎಕರೆ ಇದೆ. ಐವತ್ತು ಎಕರೆನೂ ವ್ಯವಸಾಯ ಮಾಡ್ತಾ ಇದ್ದೀರಾ?
ವ್ಯವಸಾಯ ಮಾಡ್ತೀವಿ.
ಅಲ್ಲ, ಇವತ್ತು ಎಷ್ಟೋ ಜನ ಒಂದು ಸಾರಿಗೆ?
ಒಂದು ಇನ್ನೂರು ಕ್ವಿಂಟಲ್ ರಾಗಿ ಬೆಳಿತೀವಿ. ಹ್ಞೂ, ಒಂದು ವರ್ಷಕ್ಕೆ ನೂರು ಕ್ವಿಂಟಲ್ ಭತ್ತ ಬೆಳಿತೀವಿ.
ಹಾಂ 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 ಒಂದು ಸಾರಿಗೆ?
ಒಂದು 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 ಬೆಳೆಗೆ ಅಷ್ಟು ಬೆಳಿತೀವಿ.
ಹಾಂ ಹಾಂ
ಹೊಡೆದಿದ್ದೀವಿ ಆ ಹಬ್ಕಮ್ಗೆಲ್ಲ.
ಸರ್, ಈಗ ಈ ಹಸುಗಳಿಗೂ ಸಾಮಾನ್ಯವಾಗಿ ಹಸುಗಳು ಇರ್ತಾವಲ್ಲ, ಐವತ್ತು ಸಾವಿರ, ಎಪ್ಪತ್ತು ಸಾವಿರ, ಎಂಬತ್ತು ಸಾವಿರ, ಅವಕ್ಕೂ ಇವಕ್ಕೂ ಏನು ಡಿಫ್ರೆನ್ಸ್ ಇರುತ್ತೆ?
ಹಾಂ, ಅವು ಸ್ವಲ್ಪ ರಪ್ಪಾಗಿ ಯೂಸ್ ಮಾಡ್ತಾ ಇರ್ತೀವಿ, ಇವನ್ನ ಸ್ಮೂತಾಗಿ ಮಾಡ್ತೀವಿ, ಕಡಿಮೆ ಕೆಲಸ ಮಾಡ್ತೀವಿ, ಅಷ್ಟೇ ವ್ಯತ್ಯಾಸ.
ಹಾಂ ಹಾಂ ಬೇರೆ ಏನು?
ಇದು ಅದೇನೆ ನೇಗಿಲು ಹೊತ್ಕೊಂಡು ಹೋಗ್ತವೆ, ಅವು ನೇಗಿಲು ಹೊತ್ಕೊಂಡೇ ಹೋಗ್ತವೆ, ಎರಡು ಒಂದೇ.
ಹಾಂ, ಇದು ನಿಮ್ಮ ಮನೆಯವ್ರಿಗೆಲ್ಲ ಇಷ್ಟ ನಿಮ್ಮ ಮನೆಯವ್ರಿಗೆಲ್ಲ ಇಷ್ಟ ಆಗಿ ತಗೊಂಡಿದ್ದೀರಾ?
ಅಯ್ಯೋ, ಇಷ್ಟ ಆಗಿದೆ. ಇಬ್ಬರು ಮಕ್ಕಳಿದ್ದಾರೆ, ಮಗಳಿದ್ದಾರೆ, ಮೊಮ್ಮಕ್ಕಳಿದ್ದಾರೆ, ಎಲ್ಲರೂ ಬಂದಿದ್ವಿ.
ನಿಮ್ಮ ಮಡದಿ ಎಲ್ಲ? ಹಾಂ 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 ಆಮೇಲೆ ನೀವು ಎಲ್ಲೆಲ್ಲ ಪರ್ಚೇಸ್ ಮಾಡಿದ್ದೀರಾ, ಈ ಊರಲ್ಲಿ ಒಂದ್ ರೀತಿ ಹಬ್ಬದ ರೀತಿ ಸಂಭ್ರಮಿಸಿ ಮೆರವಣಿಗೆ ಮಾಡಿ ಊಟ ಅರ್ಚ ಮಾಡಿಸಿ ಪೂಜೆ ಮಾಡಿಸಿ ಹಿಂಗೆ ಒಂದ್ ರೀತಿ ಹೆಣ್ಮಗಳನ್ನ ತವ್ರ ಮನೆಯಿಂದ ಹೆಣ್ಮಗಳು ಕಳ್ಸ್ಕೊಟ್ಟಂಗೆ ಮಾಡ್ತಿದ್ದಾರೆ.
ನಮ್ಮ ಮಿಸ್ಸಸ್ ಬಂದಿದ್ದಾರೆ. ಹಾ,
ನಿಮ್ಗೆ ಎಷ್ಟು ಫೀಲ್ ಆಗ್ತಿದೆ? ನಿಮ್ಗೆ ಎಲ್ಲಾರು ಆಗಿತ್ತೆ ಈ ಥರ ಅನುಭವ?
ಹೌದು, ನಾವು ಹಂಗೇನೆ. ಸಂಸ್ಕಾರ, ಇದು ಸಂಸ್ಕಾರ ಅನ್ನೋದು ಇದು ಈ ಊರಲ್ಲಿ ನಮ್ಮ ಸಿದ್ದರಾಮಣ್ಣವರು ರೈತರಿಗೆ ಒಂದು ಮಾದರಿ ಮಾಡಿದ್ರು.
ರೈತರಿಂದ ಬರಕ್ ಸಾಧ್ಯ?
ಇವತ್ತು ಬಡವ ಶ್ರೀಮಂತ ಎಲ್ಲರೂ ಇದ್ದೀವಿ, ಎಲ್ಲ ರೈತರು ಅಂದ್ರೆ ರೈತರೇ.
ಹ್ಮ್ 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 ಹ್ಮ್
ಆದ್ರೂ ಅವ್ರು ಇವತ್ತು ಅವ್ರ ಮನೆ ಹೆಣ್ಣು ಮಗುನ ನಮಗೆ ಮನೆಗೆ ಕಳಿಸ್ಕೊಡೋಕೆ ಏನ್ ಸಂಭ್ರಮ ಪಡ್ತೀವೋ ಆ ತರ ಸಂಭ್ರಮದಿಂದ ಇವತ್ತು ಕಳಿಸ್ಕೊಡ್ತಾರೆ.
ಹ್ಮ್ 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 ಹ್ಮ್
ನಾನು ಹಂಗೆ ಕರ್ಕೊಂಡು ಹೋಗಕ್ಕೆ ನಾವೆಲ್ಲ ಬಹಳ ಒಳ್ಳೆ ತಯಾರಾಗಿ ಬಂದಿದ್ದೀವಿ.
ತಯಾರಾಗಿ ಬಂದಿದ್ದೀರ.
ಸಂಪ್ರದಾಯವಾಗಿ ನಾವು ಬರ್ಮಾಡ್ಕೊಳ್ತೀವಿ ನಮ್ಮ ಇದಕ್ಕೆ.
ಹ್ಮ್ ಸರ್, ಈ ದೇಶಕ್ಕೆ ಒಂದು ಬೆನ್ನೆಲುಬು ರೈತ, ದೇಶಕ್ಕೆ ಸೈನಿಕ ಅಂತ ಹೇಳ್ತಾರೆ. ಆದ್ರೆ ಯಾಚನಹಳ್ಳಿಲಿ ಅದು ಪ್ರೂವ್ ಆಗಿದೆ.
ಹ್ಮ್
ನಿಮಗೆ ಗೊತ್ತಿತ್ತ ಈ ಥರ ಎಲ್ಲ ಸಂಭ್ರಮಿಸಿ ಈ ಥರ ಎಲ್ಲ ಕಳಿಸ್ಕೊಡ್ತಾರೆ, ಈ ಥರ ವ್ಯಾಪಾರ ಮಾಡ್ರಿ ಅಂತ ನಿಮ್ಗೆ ಏನೋ ಗೊತ್ತಿತ್ತಾ?
ಇಲ್ಲ, ಆದ್ರೆ ಆ ದೈವಾನುಗ್ರಹ ಅವರಲ್ಲಿ ಇತ್ತು, ಅದು ಬಂತು.
ಹ್ಮ್ ಹ್ಮ್
ಅದು ನನಗೂ ಇವರು ಚೆನ್ನಾಗಿ ಮಾಡ್ಕಳ್ಸಂಗಿದ್ದಾರೆ, ಅದು ನಾವು ಅದೇ ತರ ಹೋಗ್ಬೇಕು ಅಂತೇಳಿ ನಾವು ಪ್ರಿಪೇರ್ ಆಗಿ ಬಂದ್ವಿ.
ಹ್ಮ್ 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 ಇಷ್ಟೊಂದು ಪ್ರೀತಿಯಿಂದ ಈ ಊರಿನ ಜನ ಸೇರಿದಾರಲ್ಲ.
ಆ ಊರಿಗೆ ತುಂಬಾ ಕೃತಜ್ಞತೆ ಹೇಳ್ಬೇಕು, ತುಂಬಾ ಧನ್ಯವಾದಗಳು. ಯಾಚನಹಳ್ಳಿ ಸಮಸ್ತ ಎಲ್ಲ ಗ್ರಾಮಸ್ಥರಿಗೆ ತುಂಬ ಹೃದಯದ ಧನ್ಯವಾದಗಳು.
ಹ್ಮ್ ಹ್ಮ್
ಎಲ್ಲರೂ ನಮ್ಮ ಸಿದ್ದರಾಮಣ್ಣನ ಬೆನ್ನಲ್ಲಿ ನಿಂತು ನಮ್ಮೆಲ್ಲರನ್ನು ಇಷ್ಟೊಂದು ಸಂತೋಷ ಪಡಿಸಿದ್ದಕ್ಕೆ ನಮ್ಮ ಯಾಚನಹಳ್ಳಿ ಸಮಸ್ತ ಜನಾಂಗಕ್ಕೆ ತುಂಬ ತುಂಬಿದ ಹೃದಯ ಧನ್ಯವಾದಗಳನ್ನ ಅರ್ಸಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಈಗ ನೀವಿಷ್ಟು ಸುಮಾರು ಸಾರಿ ಹಸುಗಳೆಲ್ಲ ತಗೊಂಡಿರಲ್ಲ, ಬೇರೆ ಊರುಗಳಲ್ಲಿ ಈ ಥರ ಎಲ್ಲಾರು ಮಾಡಿ ಕಳ್ಸಿದ್ರ?
ಇಲ್ಲ, ಇದೇ ಫಸ್ಟ್, ಇದು ಹೊಸ ಹೊಸ ಸಾರ್ಥಕತೆ.
ಇದೇ ಫಸ್ಟ್ ನಿಮಗೆ ಒಂದು ಹೊಸ ಅನುಭವ, ತಗೊಂಡದಕ್ಕೂ ಸಾರ್ಥಕತೆ ಆಗ್ತಾ ಇದೆ. ಈಗ ನಮ್ಮೂರು ಹೆಣ್ಮಗಳನ್ನ ನೀವು ನಿಮ್ಮೂರು ಕರ್ಕೊಂಡು ಹೋಗ್ತೀರಿ, ಯಾವ ಯಾವ ಥರ ಜಾಸ್ತಿ ದುಡಿಸ್ತೀರಾ ಅಥವಾ ಮನೇಲಿ ಶೃಂಗಾರ ಮಾಡಿ ಇಡ್ತೀರಾ?
ಹೌದು, ಎರಡೂ ಮಾಡ್ತೀವಿ, ಎರಡೂ ಮಾಡ್ತೀವಿ.
ಎರಡೂ ಮಾಡ್ತೀರಾ? ಸಬಾಸ್, ಆಯ್ತಣ್ಣ.
ಯಾಕೆ ಅಂದರೆ ಎರಡೂ ಬೇಕು.
ಹ್ಞೂ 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 ಹಾಂ ಹಾಂ ಅಂದರೆ ಇವತ್ತು ಇವತ್ತಿನ ಯುವ ಜನತೆಗೆ ತುಂಬ ಮಾದರಿ ರೈತರಿಗೆ ನೀವೊಂದು ಸ್ಫೂರ್ತಿ ಆಗ್ತಾ ಇದ್ದೀರಾ.
ಪ್ರೀತಿಸ್ತೀವಿ, ಪೂಜಿಸ್ತೀವಿ, ಕೆಲಸನೂ ಮಾಡ್ತೀವಿ. ಖಂಡಿತ.
ಹ್ಞೂ ಹ್ಞೂ
ಅದರಲ್ಲಿ ನಮ್ಮ ಮಂಡ್ಯ ಡಿಸ್ಟಿಕ್ಕಲ್ಲಿ ಯಾರು ಕೇಳಿದ್ರು ಹೇಳ್ತಾರೆ, ನನ್ನ ರೈತ ಬಾ ಹೆಂಗಿದೆ, ನನ್ನ
ಹ್ಞೂ ಹ್ಞೂ ಕೃಷಿ ಬದುಕಿನ ಬಗ್ಗೆ.
ವ್ಯವಸಾಯದ ಬಗ್ಗೆ ಆ, ಎಲ್ಲ ಆಫೀಸರ್ಗಳಿಗೂ ಗೊತ್ತು, ಎಲ್ಲರಿಗೂ ಗೊತ್ತು.
ಹ್ಞೂ ಹ್ಞೂ. ಹ್ಮ್ ಹ್ಮ್ ಕೊಡಿ ಸರ್, ಇಲ್ಲಿ ಬನ್ನಿ, ಕೊಡಿ.
ಆ ಥರ ಬೆಳಿತೀವಿ. ನನಗೆ ತುಂಬಾ ಬೆಳಿತೀವಿ.
ನೀವು ಎಲ್ಲೆಲ್ಲ ನಾವು ಏನೇನೋ ಜಾತ್ರೆ ಸಂಭ್ರಮಗಳು ನೋಡಿದೀವಿ, ಒಂದು ಹಸುವನ್ನ ಮಾರೋದಕ್ಕೆ ಒಂದು ಹಬ್ಬದ ರೀತಿ ಊರ್ ಜನ ಎಲ್ಲ ಸೇರಿ ಊಟ ಮಾಡಿ ಮೆರವಣಿಗೆ ಮಾಡಿ ಈ ತರ ಮಾಡ್ತಿದ್ದಾರೆ. ಏನ್ ಸರ್ ಇದು ವಿಶೇಷ?
ವಿಶೇಷ ಏನಂತಂದ್ರೆ ಈಗ ನೀವೇ ನೋಡ್ತಾ ಇದ್ದೀರಾ, ಸುಮಾರು ಬೆಳಿಗ್ಗೆ ಒಂದು ಹತ್ತು ಗಂಟೆಯಿಂದ ಆ ಸರಿಸುಮಾರು ಈಗ ಮೂರುವರೆ ನಾಲ್ಕು ಗಂಟೆ ತನಕನೂ ಎತ್ತುಗಳನ್ನ ಮೆರವಣಿಗೆ ಮುಖಾಂತರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಬೇರೆ ಬೇರೆ ಗ್ರಾಮಗಳಿಂದ ಎತ್ತು ಸಾಕಾಣಿಕೆದಾರರು, ಹಸುಗಳ ಸಾಕಾಣಿಕೆದಾರರುಗಳನ್ನ ಅವರೆಲ್ಲರನ್ನೂ ಇನ್ವೈಟ್ ಮಾಡಿದ್ದಾರೆ.
ಮೂರು ಗಂಟೆ.
ನಮ್ಮ ಯಚನಹಳ್ಳಿ ಗ್ರಾಮದ ಆ ದೊಡ್ಡಕೆಂಪೇಗೌಡರ ಕುಳ್ಳೇಗೌಡರ ಮಗ ಆದಂಥ ಸಿದ್ದರಾಮ ಅವರು ಇವತ್ತು ಆ ಎತ್ತುಗಳನ್ನ ಸಾಕಾಣಿಕೆ ಮಾಡಿ ಆ ಆ ಎತ್ತುಗಳು ಸುಮಾರು ಎರಡು ವರ್ಷಗಳಿಂದ ಅವರು ಸಾಕಷ್ಟು ಜಾತ್ರೆಗಳಲ್ಲಿ ಮತ್ತೆ ದಸರಾ ಆ ಹ- ಕ- ಕಾರ್ಯಕ್ರಮಗಳಲ್ಲಿ ಆಯೋಜನೆ ಮಾಡಿ ಅಲ್ಲಿ ಸ್ವರ್ಣ ಪದಕಗಳನ್ನ ಸಾಕಷ್ಟು ಪಡೆದಿರ್ತಾರೆ. ಆ ಅದ್ರ ಜೊತೆಗೆ ಅದಕ್ಕೆ ಒಂದು ಒಳ್ಳೆಯ ಅವ್ರಿಗೆ ಅಭಿಮಾನ ಇದೆ, ಎತ್ತು ಸಾಕಾಣಿಕೆಯ ಬಗ್ಗೆ ಒಳ್ಳೆಯ ಒಂದು ಅಭಿಮಾನ ಇಟ್ಕೊಂಡು ಮಾಡಿ ಇವತ್ತು ಆ ಎತ್ತುಗಳನ್ನ ಬೇರೊಬ್ಬ ಆ ರೈತರಿಗೆ, ರೈತ ಕುಟುಂಬಕ್ಕೆ ಅದನ್ನ ಮಾರಾಟವನ್ನು ಮಾಡಿ ಅವರು ಸಾಕಾಣಿಕೆ ಮಾಡೋದಕ್ಕೆ ಆ, ಮುಂದುವರಿತಾ ಇದ್ದಾರೆ. ಹಾಗಾಗಿ ಅವರು ಬಂದಿರೋದ್ರಿಂದ ಅವನ್ನ ಇವತ್ತು ಅವ್ರ ಬೀಳ್ಕೊಡುಗೆ ಮಾಡ್ಕೊಡ್ತಾ ಇದ್ದಾರೆ. ಅದನ್ನ ಹೆಂಗ್ ಮಾಡ್ಕೊಡ್ತಾ ಇದ್ದಾರೆ ಬೀಳ್ಕೊಡುಗೆ ಅಂತ ಅಂದ್ರೆ, ನಮ್ಮ ಗ್ರಾಮದಲ್ಲಿ ಆ ಹಿಂದೆ ನಮ್ಮ ಸಾಂಪ್ರದಾಯಿಕವಾಗಿ ನಮ್ಮ ಗ್ರಾಮದ ಹೆಣ್ಣು ಮಗಳನ್ನ ನಾವು ಹೊರಗಡೆ ಬಿಟ್ಕೊಡ್ಬೇಕಾದ್ರೆ ಏನೆಲ್ಲ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿ ಕಳ್ಸ್ಕೊಡ್ತಾ ಇದ್ವಿ. ಆ ನಾವು ಮದುಮಗಳನ್ನ ಅದೇ ರೀತಿಯಲ್ಲಿ ಅದೇ ಸಂಭ್ರಮದಲ್ಲಿ ಆ ವಾದ್ಯ ಸಮೇತ ಊರಿನ ಪ್ರಮುಖ ಬೀದಿಗಳಲ್ಲಿ ಗ- ಮೆರವಣಿಗೆಯನ್ನ ಮಾಡಿ ಆ ಗ್ರಾಮದ ಪ್ರಮುಖ ದೇವಸ್ಥಾನ ಸಿದ್ದೇಶ್ವರ ದೇವಸ್ಥಾನದ ಅಂಗಳದಲ್ಲಿ ಹೋಗಿ ಪೂಜೆಯನ್ನ ಮಾಡಿ ಆ ಬಂದಿದ್ದಂತಹ ಅವರ ಹಿತೈಷಿಗಳಿಗೆ, ಸ್ನೇಹಿತರಿಗೆಲ್ರಿಗೂ ಅಭಿಮಾನದಿಂದ ಅಭಿನಂದನೆಯನ್ನ ಮಾಡಿ ಮತ್ತೆ ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಮಾಡಿ ಇಷ್ಟೆಲ್ಲ ಕಾರ್ಯಕ್ರಮಗಳನ್ನ ಮಾಡಿ ಊರಿನಿಂದ ಆ ಎತ್ತುಗಳನ್ನ, ಹಳ್ಳಿಕಾರ್ ತಳಿಯ ಎತ್ತುಗಳನ್ನ ಬಿಡುಗಡೆ ಮಾಡಿ ಅವ್ರಿಗೆ ಕಳ್ಸ್ಕೊಡ್ತಾ ಇದ್ದಾರೆ. ಆ ಬಟ್ ಒಂದು ಒಂದು ಒಳ್ಳೆಯ ಕಾರ್ಯಕ್ರಮ ಅಂತ ನಾನಾದರೂ ಭಾವಿಸುತ್ತೇನೆ. ಆ ಉದಾಹರಣೆಗೆ ಹೇಳ್ಬೇಕಂತಂದ್ರೆ ನಮ್ಮ ಇವತ್ತಿನ ಕಾಲ ಕಾಲಘಟ್ಟದಲ್ಲಿ ಉದ್ಯಮದ ಜೊತೆಗೆ ಈ ತರದೊಂದು ಹವ್ಯಾಸವನ್ನ ಈಗ ಬೆಳೆಸ್ಕೊಳ್ಳೋದು ತುಂಬಾ ಒಳ್ಳೇದು. ಈಗ ನಮ್ಮ ಯುವ ಜನತೆ ಏನಾಗ್ತಾ ಇದೆ, ಅವರ ಕಾರ್ಯ ಅವರ ಕಾರ್ಯಕ್ರಮಗಳು ಮತ್ತೆ ಉದ್ಯೋಗ ಆ ವ್ಯವಹಾರದ ಜೊತೆಗೆ ಕೆಲವು ಅನಗತ್ಯವಾದ ಆ ಒಂದು ಉದ್ಯ ಇದರ ಅನಗತ್ಯವಾದ ಅಭ್ಯಾಸಗಳನ್ನ ಬೆಳೆಸ್ಕೊಂಡು ನಮ್ಮ ಇವತ್ತಿನ ಯುವ ಪೀಳಿಗೆಯ ದಿಕ್ಕು ಬದಲಾವಣೆ ಆಗ್ತಾ ಇದೆ. ಅಂಥದ್ರಲ್ಲಿ ಇವತ್ತು ಸಿದ್ದರಾಮ ಅವರು ಮತ್ತೆ ಅವರ ಮಕ್ಕಳು ಈ ಒಂದು ವ್ಯವಸ್ಥೆಯನ್ನ ನಡೆಸ್ಕೊಂಡು ಹೋಗ್ತಾ ಇರೋದು ತುಂಬಾ ಹೆಮ್ಮೆ ಪಡುವಂತ ವಿಷಯ. ಆ ಇದು ಮಾದರಿಯಾಗಿ ನಮ್ಮ ಹಳ್ಳಿಯ ಇನ್ನಿತರೆ ನಮ್ಮ ಗ್ರಾಮದ, ನಮ್ಮ ರಾಜ್ಯದ, ದೇಶದ ಜನಗಳು ಈ ತರದ ಹವ್ಯಾಸಗಳನ್ನ ಬೆಳೆಸುವುದರ ಮುಖಾಂತರ ಆ ಪ್ರಕೃತಿಯನ್ನು ನಾವು ಪ್ರೀತಿಸಿದಂಗಾಗತ್ತೆ, ಆ ಪ್ರಕೃತಿಯ ಸಮತೋಲನವನ್ನು ಕಾಪಾಡ್ದಂಗಾಗತ್ತೆ. ಜೊತೆಗೆ ಕ- ಅವರ ಗೌರವವನ್ನು ಇಮ್ಮಡಿ ಗಳಿಸ್ಕೊಳ್ಳೋದಕ್ಕೆ ಒಂದು ಒಳ್ಳೆಯ ಇದು ಉಪಯುಕ್ತವಾದ ಆ ನಿದರ್ಶನ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ಇವತ್ತಿನ ನಮ್ಮ ಗ್ರಾಮಕ್ಕೆ ಬಂದು ಆ ದೂರದ ಊರಿನಿಂದ ಬಂದು ಅವರು ನಮ್ಮ ಎತ್ತುಗಳನ್ನ ಖರೀದಿ ಮಾಡಿ ಅವರ ಗ್ರಾಮಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೂ ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗ್ಲಿ. ಆ ಎತ್ತುಗಳ ಬೆಳವಣಿಗೆಯಿಂದ ಇನ್ನಷ್ಟು ಉತ್ತೇಜನ ಉತ್ತೇಜಕರಾಗಿ ಆ ಪ್ರದೇಶದ ಜನಗಳಲ್ಲೂ ಹೆಚ್ಚಿನ ಅಭಿಮಾನ ಮೂಡಲಿ. ಅದೇ ರೀತಿ ಇವತ್ತಿನ ಬೆಳವಣಿಗೆಗಳೆಲ್ಲವನ್ನೂ ನಮ್ಮ ಗ್ರಾಮದ ಜನಗಳು ಮತ್ತೆ ಯುವ ಮಿತ್ರರೆಲ್ಲರೂ ನೋಡಿದ್ದಾರೆ. ಆ ಎಲ್ಲರಿಗೂ ಮತ್ತೊಮ್ಮೆ ಅವ್ರಿಗೂ ಉತ್ಪ್ರೇಕ್ಷೆಯಾಗಿ ಉತ್ತೇಜನಕ್ಕೊಳಗಾಗಿ ಅವರು ಈ ತರದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದು ಮತ್ತೆ ಆ ತೊಡಗಿಸ್ಕೊಳ್ಳೋದು ತುಂಬಾ ಒಳ್ಳೇದು ಅಂತ ಹೇಳ್ತೀನಿ. ಆ ಮತ್ತೊಮ್ಮೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ಲ ಸತ್ಪ್ರಜೆಗಳಿಗೂ ನನ್ನ ವೈಯಕ್ತಿಕವಾಗಿ ಮತ್ತು ನಮ್ಮ ಗ್ರಾಮದ ಪರವಾಗಿ ಆ ಧನ್ಯವಾದಗಳನ್ನ ತಿಳಿಸಕ್ಕೆ ಇಷ್ಟಪಡ್ತೇನೆ.
ಸರ್, ಈಗ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.